ಟೊಯ್ ಅಂತ ಆಯ್ತು. ಯಾ, ಹ್ಯಾಪಿ ಹ್ಯಾಪಿ. 5 ಸೆಕೆಂಡ್ಸ್ ಅಷ್ಟೇ ನಾನು ಮಾಡಿದ್ದು. ಎಷ್ಟು ಚಿಕ್ಕ ಚಿಕ್ಕ. ಹಾಯ್, ಹಲೋ, ನಮಸ್ಕಾರ. Welcome back to Deepa Kiran's channel. So ಇವತ್ತು <laughs> ಫಸ್ಟ್ ಟೈಮ್ ಏನಾದರೂ ಹೆಲ್ದಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ ಚಹಾ ಬದಲಾಗಿ. ಯೂಶ್ವಲಿ ನನಗೆ ಬೆಳಗ್ಗೆ ಮತ್ತು ಸಾಯಂಕಾಲ ಚಹಾ ಬೇಕೇ ಬೇಕು. ಚಹಾ ಕುಡ್ದಿಲ್ಲ ಅಂದರೆ ಏನೋ ಒಂಥರ ಡೇನೇ ಕಂಪ್ಲೀಟ್ ಆಗಲ್ಲ ಅಂತಲೇ ಹೇಳ್ಬೋದು, ಆ ಥರ ಆಗ್ಬಿಡುತ್ತೆ. ಬಟ್ ಅಟ್ಲೀಸ್ಟ್ ಯಾವಾಗೋ ಒಂದ್ಸರಿ ಅಪರೂಪಕ್ಕೆ ಆದರೂ ಟೀನ ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡಿಬಿಟ್ಟು ಹೆಲ್ದಿ ಡ್ರಿಂಕ್ಸ್ ಏನಾದರೂ ಮಾಡ್ಕೊಂಡು ಕುಡಿಯೋಣ ಅಂತ ಇವತ್ತು ಕ್ಯಾರೆಟ್ ಮತ್ತು ಬೀಟ್ರೂಟ್ ಇತ್ತಲ್ವ, ಸೊ ಬೀಟ್ರೂಟ್ ಒಂದು ಎರಡೇ ಇದ್ದಿದ್ದು, ಅದು ಆ ಕಡೆ ಪಲ್ಯ ಮಾಡೋಕ್ಕೂ ಇಲ್ಲ, ಹಿಂಗೆ ಆ ಥರ ಇತ್ತು. ಸೊ Kiran ಮನೇಲೇ ಇರಲ್ಲ, ಯಾಕಂದರೆ ಬೆಳಗ್ಗೆ ಹೋದರೆ ಅವರು ಬರೋದು ನೈಟ್ ಆಗಿಬಿಡುತ್ತೆ. ಸೊ ಮಾಡಿದ್ರೆ ಬೆಳಗ್ಗೆ ಬ್ರೇಕ್ಫಾಸ್ಟ್, ಅದು ಬ್ರೇಕ್ಫಾಸ್ಟ್ ಅವರು ಜಾಸ್ತಿ ಅಷ್ಟೊಂದು ಪ್ರಿಫರ್ ಮಾಡಲ್ಲ, ತಿನ್ನೋಕ್ಕೆ ಇಷ್ಟಪಡಲ್ಲ ಬ್ರೇಕ್ಫಾಸ್ಟ್. ಸೊ ಅದಕ್ಕೆ ಸರಿ ಅಂದ್ಬಿಟ್ಟು ಜ್ಯೂಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಕ್ಯಾರೆಟ್ ಮತ್ತು ಬೀಟ್ರೂಟ್ ಹಾಕಿ, ಇದ್ರ ಜೊತೆ ನಾವು ಜಿಂಜರ್ ಕೂಡ ಹಾಕ್ಬೋದು, ಬಟ್ ನಾನು ಜಿಂಜರ್ನ ಹಾಕ್ತಾ ಇರಲ್ಲ. ಅದ್ರ ಬದಲಾಗಿ ನಾನು ಸ್ವಲ್ಪ ಲೆಮನ್ ಜ್ಯೂಸ್ನ ಹಾಕ್ತಿದ್ದೀನಿ. ಸೊ ಇದು ಸ್ವಲ್ಪ ನೀರು ಹಾಕ್ಬಿಟ್ಟು ಬ್ಲೆಂಡ್ ಮಾಡಿಕೊಂಡ್ರೆ ಹೆಲ್ದಿ ಜ್ಯೂಸ್ ರೆಡಿ ಆಗುತ್ತೆ. ಸ್ವಲ್ಪ ಅದನ್ನು ಫಿಲ್ಟರ್ ಮಾಡ್ಕೋತೀನಿ, ಇಯಾನಾಗೆ ಕೂಡ ಕುಡಿಸ್ಬೋದು ಅಂತ. ಸೊ ಅದಕ್ಕೆ ಇದನ್ನೇ ಮಾಡಿದ್ದು. ನಾನು ಈ ಥರ ಎಲ್ಲ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ ಕುಡಿಬೇಕು ಅಂತ ಎಲ್ಲ. ಸೊ ಪರವಾಗಿಲ್ಲ, ಅಪರೂಪಕ್ಕೆ ಒಂದ್ಸರಿ ಮಾಡ್ಕೊಳ್ಳೋಣ ಅಂತ. Kiranಗೆ ತುಂಬ ಇಷ್ಟ ಆಯಿತು. ಓಕೆ, ನೀನು ಯಾವಾಗ ಮಾಡಿಕೊಟ್ರು ನಾನು ಕುಡಿತೀನಿ, ಚೆನ್ನಾಗಿದೆ ಅಂತ ಹೇಳಿದ್ರು. ಅಷ್ಟು ಹೇಳಿದ್ರಲ್ಲ ಸರಿ ಬಿಡು, ನಿನಗೆ ಮಾಡ್ಕೊಡ್ತೀನಿ ಅಂತ. ಆಮೇಲೆ ಏನೋ ಕೂಡ ತುಂಬ ಇಷ್ಟಪಟ್ಲು ಅವಳು, ಕುಡಿಯಲ್ಲ ಅಂತ ಅಂದ್ಕೊಂಡಿದ್ದೆ, ಅವಳಿಗೂ ಇಷ್ಟ ಆಯಿತು. ಸೊ ಅಪ್ಪ ಮಗಳಿಗೆ ಇಷ್ಟ ಆಗ್ಬಿಡ್ತು. ಯೂಶ್ವಲಿ ನನಗೆ ಇಷ್ಟ ಆಗೋದು Kiranಗೆ ಇಷ್ಟ ಆಗಲ್ಲ, Kiranಗೆ ಇಷ್ಟ ಆಗೋದು ನಾನು ಒಂದೊಂದು ನನಗೆ ಇಷ್ಟ ಆಗಲ್ಲ, ಅಂದರೆ ಎಲ್ಲದೂ ಅಂತಲ್ಲ, ಕೆಲವೊಂದು ಮಾತ್ರ. ಅಂದರೆ ಈ ಜ್ಯೂಸ್ ಇಷ್ಟಪಡಲ್ಲ ಅಂದ್ಕೊಂಡಿದ್ದೆ, ಅವ್ರು ನೋಡಿ ಅವ್ರು ಇಷ್ಟಪಟ್ಬಿಟ್ರು. ನನಗೆ ಇಷ್ಟ ಆಗಿಲ್ಲ, ಅವ್ರಿಗೆ ಇಷ್ಟ ಆಯಿತು ಹಾಗೆ. ಸೊ ಯಾ, ಇವತ್ತಿಂದು ಬೆಳಗ್ಗೆ ಮಾರ್ನಿಂಗ್ ನಮ್ಮದು ಫಸ್ಟ್ ಸ್ಟಾರ್ಟ್ ಆಗಿದ್ದು ಹೆಲ್ದಿ ಜ್ಯೂಸ್ ಡ್ರಿಂಕಿಂದ. ಸೊ ಇನ್ನು ನಮ್ಮ ಚಾನಲ್ನ ಯಾರ್ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ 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 ಬೇಗ ಬೇಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಇದೇ ಥರ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಜಾಸ್ತಿ ಕಂಟೆಂಟ್ಸ್ನ ಕೊಡ್ತೀನಿ.
ಫಸ್ಟ್ ಟೈಮ್ ಕ್ಯಾರೆಟ್ ಮತ್ತು ಬೀಟ್ರೋಟ್ ಲೆಮನ್ ಹಾಕಿ ಕುಡಿದೆ. ಓಕೆ, ಚೆನ್ನಾಗಿದೆ. ಅದರಿಂದ ತುಂಬ ಒಳ್ಳೆಯದು ಅಂತೆಲ್ಲ ಎಷ್ಟೊಂದು ದಿನ ಮಾಡ್ಕೊಂಡು ಕುಡಿಬೇಕು ಕುಡಿಬೇಕಂತ ಅನ್ಕೋತಾ ಇದ್ದೆ. ಟೀನೇ ಜಾಸ್ತಿ ಬರ್ತಾಯಿತ್ತು. ಸೊ ಇವತ್ತು ಟೀನೇ ಕುಡ್ದಿಲ್ಲ. ಟೀ ಬದಲು ಜ್ಯೂಸ್ ಮಾಡ್ಕೊಂಡು ಕೊಡ್ತೀನಿ. Kiranಗೆ ಇಷ್ಟ ಆಯಿತು, ಇಯಾನು ಕೂಡ ಇಷ್ಟ ಆಯಿತು, ಇಬ್ಬರು ಇಷ್ಟಪಟ್ಟು ಕುಡಿದ್ರು. ಸೊ ಇವಾಗ ಅದೇ ಮಿಕ್ಕಿದ್ರಿಂದ ಚಪಾತಿ ಹಿಟ್ಟು ಕಲಸಿದ್ದೀನಿ. ಮಧ್ಯಾಹ್ನ ಏನಾದರೂ ಫುಲ್ಕ ಮಾಡು ಅಂದರು Kiran, ಏನಾದರೂ ಪಲ್ಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ತುಂಬ ದಿನ ಆಯಿತು ಅಡುಗೆ ಮನೆಗೆ ಬಂದು, ನಾನೇ ಇವತ್ತೇನಾದರೂ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ನಾನು ಚಪಾತಿ ಹಿಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಪಲ್ಯ ಏನು ಮಾಡೋದು ಗೊತ್ತಿಲ್ಲ, ನೋಡೋಣ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೀನು ಮೂತಿ ಏನಕ್ಕೆ ಹಂಗಾಗಿದೆ? ಇವಳಿಗಿನ್ನೂ ಸ್ನಾನ ಮಾಡಿಸ್ಬೇಕು. ಅಯ್ಯೋ, Kiran ಏನೋ ಹಣ್ಣು ತರಿಸಿದ್ದಾರೆ, ನಿನ್ನೆ ತರಿಸಿದ್ರು, ವಾಶ್ ಮಾಡಿ ಇಟ್ಟಿದ್ದೀನಿ. ಚೆನ್ನಾಗಿದೆ, ಸ್ವೀಟ್ ಆಗಿದೆ. ನೋಡೋಕೆ ಹಿಂಗೆ ಗ್ರೀನ್ ಕಾಯಿ ಥರ ಅನಿಸುತ್ತೆ, ಬಟ್ ತುಂಬ ಸ್ವೀಟ್ ಆಗಿದೆ. ಏನು ಹಣ್ಣು ಹೆಸರು Kiranಗೆ ಗೊತ್ತಾ, ಅವ್ರಿಗೆ ಕೇಳಬೇಕು. ಹಾಗೆ ಅರ್ಬನ್ ಕಂಪ್ನಿಯಿಂದ ಬುಕ್ ಮಾಡಿದ್ವಿ ಬಾತ್ರೂಮ್ ಕ್ಲೀನ್ಗೆ. ಬದನೆಕಾಯಿ ತೊಗೊಂಬಂದಿದ್ದಾರೆ Kiran, ಬದನೆಕಾಯಿ ಮಾಡೋಣ ಅಂತ. ನಿಂಗೆ ಬದನೆಕಾಯಿ ಆಗಲ್ಲ Kiran?
ನೀನು ಮಾಡ್ಕೊಡೋಣ ಅಂತ.
ಅಲರ್ಜಿ ನೀನು?
ನಾನೇನೋ ಅಂತ ತಿನ್ಕೊಂತೀನಿ.
ಇದು ಆಕ್ಚುಲಿ ಚೆನ್ನಾಗಿರೋ.
ಏ ಹೇಳಿ, ಇಬ್ರು ತಿನ್ನೋದೇ ಮಾಡೋಣ. ಹಾಂ, ತಿನ್ಬೋದು ತಾನೆ?
ಎಲ್ಲ ತಿನ್.
ಸೊ ಬದನೆಕಾಯಿ ಪಲ್ಯ ಮಾಡ್ತಾ ಇದ್ದಾರೆ. ನಾನು ಬೆಳಗ್ಗೆ ಜ್ಯೂಸ್ ಮಾಡಿದ್ದೆಲ್ಲ ಎತ್ತಿಡಬೇಕು. ಹಿಟ್ಟು ಕೂಡ ಚಪಾತಿ ಹಿಟ್ಟಿದೆ. ಅವ್ರು ಪಲ್ಯ ಮಾಡಿದ ತಕ್ಷಣ ನಾನು ಚಪಾತಿ ಮಾಡಿಬಿಡ್ತೀನಿ. ಅವಳು ಅಲ್ಲಿ ಕುಂದ್ರಿಸು, ಮೇಲೆ ಕುತ್ಕೋಬೇಕಂತೆ. ಸೊ ಇಲ್ಲಿ ಏನೇನೋ ಆರ್ಡ್ರ್ ಮಾಡಿದ್ದಾರೆ ನೋಡಿ. ಇದೊಂದು ತರಕಾರಿ ಎಲ್ಲ ಆರ್ಡ್ರ್ ಮಾಡಿದ್ದಾರೆ. ಏನಮ್ಮೋ ವೈಟ್ ಪೆಪ್ಪರ್. ಇದರಲ್ಲಿ ಏನಿದೆ? ಏನಿಲ್ಲ, ಖಾಲಿ. ಇದರಲ್ಲಿ ಏನಿದೆ? ಓ, ಕರ್ಡ್. ಏನಮ್ಮೋ ನಿದ್ದೆ ಬಂದಾಯ್ತಾ? ಎತ್ಕೋಬೇಕಾ? ಬಾ. ಯಾ ಹ್ಯಾಪಿ ಹ್ಯಾಪಿ. ಮೇಲೆ ಕುಣಿಸ್ಬಿಟ್ರೆ ಹ್ಯಾಪಿ. ಇಲ್ಲಿ ಕುತ್ಕೋಬೇಕು ಅವಳು. ಅಡುಗೆ ಮನೆಗೆ ಬಂದರೆ ನಾವು ಅಲ್ಲಿ ಕುತ್ಕೋಬೇಕು. ಪಪ್ಪ ಏನು ಮಾಡ್ತಿದ್ದಾರೆ? ಪಪ್ಪ ಅಡುಗೆ ಮಾಡ್ತಿದ್ದಾರೆ. ಏನಾಯ್ತು, ಹೆಂಗೆ ಕಟ್ ಮಾಡೋದಂತ ಯೋಚನೆ ಮಾಡ್ತಿದ್ಯಾ? ಪಪ್ಪ ನೋಡಮ್ಮ, ತುಂಬ ದಿನ ಆಯ್ತು ಅಡುಗೆ ಮನೆಗೆ ಬಂದು ಕಟ್ ಮಾಡೋದೇ ಮರ್ತ್ಬಿಟ್ಟಿದ್ದಾರೆ.
ಕಟ್ ಮಾಡೋದು ಮಾಡ್ತಿರೋದು.
ನಾ ಮಾಡ್ಕೊಳ್ಳ? ಏನೋ ಕೂಡ ಹಂಗೆ ನೋಡ್ತಾಳೆ ನಮ್ಮ ಅಪ್ಪಗೆ ಏನಾಯ್ತು, ಹಂಗ್ಯಾಕೆ ಮಾಡ್ತಿದ್ದಾರೆ? ಕಟ್ ಮಾಡಿದ್ರಾ? ಮಮ್ಮಮ್ಮ ತಿಂತೀಯ ನೀನು? ಅವಳು ತಿನ್ಸ್ಬೋದಾ ಇದು ಬದನೆಕಾಯಿ ಎಲ್ಲ? ಮರ್ತೇ ಹೋಗ್ಬಿಟ್ಟೆ ಇವ್ರಿಗೆ ಹೆಲ್ಪ್ ಮಾಡೋದ್ರಲ್ಲಿ. ಅದಕ್ಕೆ ಅರಿಶಿನ, ಖಾರದ ಪುಡಿ, ಉಪ್ಪು, ಆಮ್ಚೂರ್ ಪೌಡರ್ ಮತ್ತು ಗರಂ ಮಸಾಲ ಹಾಕ್ತಾರೆ.
ಇದೇನಾ
ಕಸೂರಿ ಮೇಥಿ,
ಕಿಚನ್ ಕಿಂಗ್ ಮಸಾಲ?
ಇದು ಮಸಾಲ ಅಂತ, ಕಿಚನ್ ಕಿಂಗ್ ಮಸಾಲ. ಇದು ಕಿಚನ್ ಕಿಂಗ್ ಮಸಾಲ ಅಂದರೆ ಇದು. ಇವಾಗ ಸ್ವಲ್ಪ ಗರಂ ಮಸಾಲ,
ಧನಿಯಾ ಪುಡಿ ಎಲ್ಲ ಐತೆ.
ಜೀರಿಗೆ ಪೌಡರ್, ಧನಿಯಾ ಅದೇ. ಇವಾಗ ಧನಿಯಾ ಪೌಡರ್ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲ ಮಸಾಲಾಸ್. Pepper powder,
ಹ್ಞೂ ಹ್ಞೂ
ಟೊಯ್ ಅಂತ ಆಯ್ತಾ ಅದು?
<laughs>
ಪಪ್ಪ ಪಪ್ಪ ಅಂತ ಕರೆದು ಹೇಳ್ತಾ ಇದ್ದಾಳೆ. ಪಪ್ಪ ಹೇಳಿ ಹೆಂಗಂತದು?
ನೀನೇ ಅಲಾರಾಮ್ ಇಟ್ಟಿಯಲ್ಲ ಅದರಲ್ಲಿ ನೈಟ್ ಯಾವಾಗ?
ಹ್ಞೂ, ಇಟ್ಟಿದ್ದಾಳೆ. ಡೈಲಿ ರಾತ್ರಿ ಹೊಡಿತಾ ಇದೆ ಅಲಾರಾಮ್, ಬಂದು ಬಂದು ಆಫ್ ಮಾಡೋದಾಗಿದೆ. ಸೊ ಇದನ್ನ ಮಸಾಲ ಫಿಲ್ ಮಾಡ್ತೀಯಾ? ಮಸಾಲ ರೆಡಿ ಆಗಿದೆ ನೋಡಿ ಈ ಥರ.
ಹ್ಞೂ ಹ್ಞೂ ಏನಮ್ಮ ಟಾಯ್ ಅನ್ನತ್ತಾ?
ಅದಕ್ಕೆ ಮಸಾಲ ಆ್ಯಡ್ ಮಾಡ್ತಿದ್ದಾರೆ. ನಿನ್ನೆಯಿಂದ ಹೇಳ್ತಾನೆ ಅವಳೆ ಈ ಕಾಲಿಗೆ ಏನಾಗಿದೆ ಅಂತ. ತೋರ್ಸು ಕರೆಕ್ಟಾಗಿ. ಇದು ಸೈಡಿಗೆ ಹಿಂಗೆ ಕಟ್ಟಾಗಿದಲ್ಲ, ಅದಕ್ಕೆ ನಾ ಹೋಗುತ್ತೆ ಆಯಿತಾ. ಇದು ಕೂಡ ಆರ್ಡರ್ ಮಾಡಿದ್ದಾರೆ Kiran ಆನ್ಲೈನ್, ಸಕ್ಕತ್ತಾಗಿದೆ. ಚಾರ್ಜ್ ಮಾಡ್ಕೊಂಡು ಎಲ್ಲಾದರೂ ಕ್ಯಾರಿ ಮಾಡ್ಬೋದು, ಪೋರ್ಟೇಬಲ್ ಅಲ್ಲ. ಎಷ್ಟು ಇದು ಈ ಥರ ಇದಕ್ಕೆ ಈ ಥರ ಎರಡು ಕೊಟ್ಟಿದ್ದಾರೆ ಬಾಕ್ಸ್, ಮತ್ತು ಇದಕ್ಕೊಂದು ಬ್ಲೇಡ್ ಇದೆ. ಇದಕ್ಕೆ ಏನಾದರೂ ಹಾಕಿದರೆ ಆನಿಯನ್, ಟೊಮೆಟೊ, ಮೆಣಸಿನ್ಕಾಯಿ ಎಲ್ಲ ಒಂದು 5 ಸೆಕೆಂಡ್ಸ್ಗೆ ಫುಲ್ ಚಿಕ್ಕ ಚಿಕ್ಕದಾಗಿ ಕಟ್ಟಾಗ್ಬಿಡುತ್ತೆ. ಇವಾಗ ನಿಂಗೆ ಆನಿಯನ್ ಬೇಕಾ? ಸೊ ಇದ್ರಲ್ಲಿ ಮಾಡಿ ತೋರಿಸ್ತೀನಿ ಯಾವ ಥರ ಆಗುತ್ತೆ ನೋಡಿ ಸ್ಪೀಡಾಗಿ. ಒಂದೇ ಮಾಡ್ತೀಯಾ?
ಹ್ಞೂ.
ಇದು ಆನಿಯನ್ ಇದರಿಂದ ಕಟ್ ಮಾಡ್ತೀನಿ ನೋಡಿ, ಜಸ್ಟ್ ಚಿಕ್ಕ ಚಿಕ್ಕದಾಗಿ ಎಷ್ಟು ಕಟ್ ಮಾಡ್ಕೊಂಡ್ರೆ. ಏನಮ್ಮ ಇದು? ಆನಿಯನ್ ಆನಿಯನ್. ಅದಕ್ಕೆ ಈ ಥರ ಬ್ಲೇಡ್ ಕೊಟ್ಟಿದ್ದಾರೆ.
ಇದು ಎಳೆಯೋದು ಇದೆ ಮ್ಯಾನ್ಯುವಲ್ದು, ಒಂದೊಂದ್ಸರಿ ಸ್ಟಕ್ ಆಗಿಬಿಡ್ತಾ ಇತ್ತು. ಸೊ ಅದಕ್ಕೆ ಏನಮ್ಮ ಓಪನ್. ಸೊ ಇದು ಇದಿಟ್ಬಿಟ್ಟು ಇದಕ್ಕೆ ಈ ಥರ ಲಾಕ್ ಮಾಡಿ ಹಾಗೆ ಮಾಡಬೇಕು. 5 ಸೆಕೆಂಡ್ಸ್ ಅಷ್ಟೇ ನಾನು ಮಾಡಿದ್ದು. ಎಷ್ಟು ಚಿಕ್ಕ ಚಿಕ್ಕದಾಗಿದೆ ಆವಾಗಲೇ. ಸಾಕಾ ಇಷ್ಟು Kiran?
ಹ್ಞೂ,
ನೋಡಿ ಇಷ್ಟು ಸಾಕ, ಇನ್ನೂ ಚಿಕ್ಕದು ಬೇಕಾ?
ಸಾಕು.
ಟೊಮೆಟೊ ಕೂಡ ಹಂಗೆ ಪ್ಯೂರಿ ಆಗಿಬಿಡುತ್ತೆ ಮಸ್ತಾಗಿ. ಸೊ ಈ ಥರ ಇದೆ. ಇದ್ರ ಲಿಂಕ್ ಏನಾದರೂ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಟ್ರಾವೆಲ್ ಮಾಡೋ ಟೈಮಲ್ಲೂ ಕ್ಯಾರಿ ಮಾಡ್ಬೋದು ಆರಾಮಾಗಿ, ಈಸಿಯಾಗಿ ಎಲ್ಲ ಬ್ಲೆಂಡ್ ಮಾಡ್ಕೋಬೋದು, ಕಟ್ ಮಾಡ್ಕೋಬೋದೆಲ್ಲ. ಸೊ ಇದಕ್ಕೂ ಮುಂಚೆ ಒಂದು ಟೈಮ್ ಮಾಡಿದರು, ಬಟ್ ಆವಾಗ ನನಗೆ ನಿಮಗೆಲ್ಲ ರೆಸಿಪಿ ಶೇರ್ ಮಾಡೋಕ್ಕಾಗಿರಲಿಲ್ಲ. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ, ವೆಜಿಟೇರಿಯನ್ಸ್ಗೆ ಮಾತ್ರ ಮಸ್ತಾಗಿರುತ್ತೆ ಇದು. ಸೇಮ್ ಹೆಂಗೆ ಫ್ರೈ ಎಲ್ಲ ಮಾಡ್ತಾರಲ್ಲ ಫಿಶ್ ತವಾ ಫ್ರೈ ಹಂಗೆ ಕಾಣಿಸ್ತಾ ಇತ್ತು. ಬಟ್ ನಾವು ವೆಜಿಟೇರಿಯನ್ ಆಗಿ, ಪ್ಯೂರ್ ವೆಜಿಟೇರಿಯನ್ ಆಗಿರೋದ್ರಿಂದ ಮಸ್ತಾಗಿರುತ್ತೆ ಇದು. ಈ ಥರ ಬದನೆಕಾಯಿ ಯಾರಿಗೆ ಇಷ್ಟ ಆಗುತ್ತೆ ಅವರು ಇದನ್ನು ತುಂಬಾ ಇಷ್ಟಪಡ್ತಾರೆ, ಅಷ್ಟು ಚೆನ್ನಾಗಿತ್ತು. ಸೊ ಅದಕ್ಕೆ ಅವ್ರೇನಿಲ್ಲ, ಆಯಿಲ್ ಹಾಕಿ ಸ್ವಲ್ಪ ಜೀರಿಗೆ ಹಾಕಿದ್ದಾರೆ. ಅದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮತ್ತು ಆನಿಯನ್ ಟೊಮೆಟೊ ಹೊಸ ತೊಗೊಂಬಂದಿದ್ದೀವಲ್ಲ, ಅದು ಮಸ್ತಾಗಿದೆ ಮಿಷಿನ್. ಅದರಿಂದನೇ ನೋಡಿ ಎಷ್ಟು ಚಿಕ್ಕ ಚಿಕ್ಕದಾಗಿದೆ. ಟೊಮೆಟೊ ಕೂಡ ತುಂಬ ಒಂಥರ ಪ್ಯೂರಿ ಥರ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿತ್ತು. ಸೊ ಅದಕ್ಕೆ ಸ್ವಲ್ಪ ಕಾಶ್ಮೀರಿ ಇದು ರೆಡ್ ಚಿಲ್ಲಿ ಪೌಡರ್, ಸ್ವಲ್ಪನೇ ಗರಂ ಮಸಾಲ ಹಾಕಿದ್ದಾರೆ. ಆಲ್ರೆಡಿ ಎಲ್ಲ ಹಾಕಿರೋದ್ರಿಂದ ಇವಾಗೇನು ಮಸಾಲ ಜಾಸ್ತಿ ಹಾಕಿಲ್ಲ, ಜಸ್ಟ್ ಒಂದು ಸ್ವಲ್ಪ ಅಷ್ಟೇ ಆ್ಯಡ್ ಮಾಡ್ಕೊಂಡಿರೋದು. ಅದಾದಮೇಲೆ ಅದು ತವಾ ಫ್ರೈ ಮಾಡಿರೋದನ್ನು ಅದನ್ನು ಫುಲ್ ಮ್ಯಾಶ್ ಮಾಡಿಕೊಂಡು ಆಮೇಲೆ ಅದನ್ನ ಆ್ಯಡ್ ಮಾಡ್ತಾ ಇದ್ದಾರೆ. ಆ್ಯಡ್ ಮಾಡಿ ಒಂದು ಸ್ವಲ್ಪ ಆಯಿಲ್, ಏನು ನಮಗೆ ಎಕ್ಸ್ಟ್ರಾ ಉಪ್ಪು ಏನಾದರೂ ಬೇಕಿದ್ರೆ ಅದು ಆ್ಯಡ್ ಮಾಡ್ಬೋದು ಅಷ್ಟೇ. ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಟ್ ತುಂಬಾ ಟೇಸ್ಟಿಯಾಗಿರುತ್ತೆ ಇದು.
ರೊಟ್ಟಿ, ಜೋಳದ ರೊಟ್ಟಿ ಜೊತೆ ಇನ್ನೂ ಮಸ್ತಾಗಿರುತ್ತೆ. ನಾನು ಅವಾಗೆಲ್ಲ ಹಂಗೆ ತಿಂತಾಯಿದ್ದಿದ್ದು, ಸುಟ್ಕೊಂಬಿಟ್ಟು ಒಲೆಗೆ ಬದನೆಕಾಯಿ ಅಲ್ಲೆಲ್ಲ ಮಸ್ತಾಗಿರುತ್ತೆ. ರೊಟ್ಟಿ ಮತ್ತು ಅನ್ನ ಜೊತೆನೂ ಚೆನ್ನಾಗಿರುತ್ತೆ. ನಾನು ಇವಾಗ ಸದ್ಯಕ್ಕೆ ಚಪಾತಿ ಮಾಡಿದ್ದೀನಿ. ಬೆಳಗ್ಗೆ ಹೆಂಗಿದ್ರು ನಾನು ಇದು ಜ್ಯೂಸ್ ಮಾಡಿದ್ನಲ್ಲ ಕ್ಯಾರೆಟ್ ಮತ್ತು ಬೀಟ್ರೂಟ್ದು, ಸೊ ಅದು ಮಿಕ್ಕಿತ್ತು, ಅದಕ್ಕೆ ಅದನ್ನೇ ಮಿಕ್ಸ್ ಮಾಡಿಬಿಟ್ಟು ಚಪಾತಿ ಮಾಡಿದೆ. ಸೊ ಚಪಾತಿ ಮತ್ತು ಬದನೆಕಾಯಿ ಪಲ್ಯ ಊಟಕ್ಕೆ ರೆಡಿಯಾಗಿದೆ. ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ Kiran ಹೇಳಿದ್ರು ಚಪಾತಿ ಬೇಡ, ಈ ಸರಿ ಏನಾದರೂ ಬೇರೆ ಥರ ಮಾಡು, ಫುಲ್ಕ ಮಾಡು ಅಂತ. ಅವ್ರಿಗೆ ಇದು ಇಷ್ಟ ಆಗುತ್ತೆ. ಆವಾಗೆಲ್ಲ ನಾನು ಫಸ್ಟ್ ಜಾಸ್ತಿ ಇದನ್ನು ಮಾಡ್ತಾಯಿದ್ದೆ, ತುಂಬಾ ಗ್ಯಾಪ್ ಆಗುತ್ತೆ, ಬರೀ ಚಪಾತಿನೇ ಮಾಡ್ತಾ ಇದ್ದಿದ್ದು. ಸೊ ಅದಕ್ಕೆ ಈ ಸರಿ ಮಾಡು ಅಂತ ಹೇಳಿದ್ರು. ಅದೇನಂದರೆ ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಆ ಕಡೆ ಮಾಡಿ ಸುಟ್ಬಿಟ್ಟು ಹಂಗೆಲ್ಲ ಮಾಡೋಕ್ಕೆ. ಆ್ಯಕ್ಚುಲಿ ಈ ಥರ ಗ್ಯಾಸ್ ಮೇಲೆಲ್ಲ ಇಟ್ಟು ಸುಟ್ಬಿಟ್ಟು ತಿನ್ನಬಾರ್ದು ಅಂತ ಹೇಳ್ತಾರೆ ಗ್ಯಾಸಿಂದ ಎಲ್ಲ. ಅವಾಗಿಂದ ಒಲೆಲೆಲ್ಲ ಮಾಡಿ ತಿಂದರೆ ಚೆನ್ನಾಗಿರುತ್ತೆ, ಇವಾಗೆಲ್ಲ ಈ ಥರ ಎಲ್ಲ ಮಾಡ್ಕೊಂಡು ತಿಂದರೆ ಹೆಲ್ತ್ಗೆ ಒಳ್ಳೇದಲ್ಲ ಅಂತಾರೆ. ಸೊ ಅದಕ್ಕೆ ನಾನು ಬಿಟ್ಬಿಟ್ಟಿದ್ದೆ, ಯಾವಾಗೋ ಒಮ್ಮೆ ಮಾಡ್ಕೊಂಡು ತಿಂದರೆ ಫೈನ್ ಅಂತ ಮಾಡ್ತಾಯಿದ್ದೀನಿ. ಸೊ ನನಗೆ ಮತ್ತು Kiranಗೆ ಅಷ್ಟೇ ಇದು ಫುಲ್ಕ ಮಾಡ್ತಾ ಇರೋದು. ಯಾನಾಗೆ ಒಂದು ಚಪಾತಿ ಮಾಡಿಬಿಡ್ತೀನಿ, ಇದೇ ಹಿಟ್ಟಿಂದನೇ ಒಂದು ಚಿಕ್ಕ ಚಪಾತಿ ಮಾಡಿಬಿಡ್ತೀನಿ. ಅವಳು ಕೂಡ ಅದು ಪಲ್ಯ, ಅದು ಬದನೆಕಾಯಿದೆ, ಅದನ್ನೇ ತಿನ್ನಿಸ್ಬಿಡ್ತೀನಿ. ಫಸ್ಟ್ ಟೈಮ್ ತಿನ್ನಿಸ್ತಾ ಇರೋದು ಬದನೆಕಾಯಿದು, ನೋಡೋಣ ಅವಳು ತಿಂತಾಳೋ ಇಲ್ಲ ಅಂತ. ಸೊ ಅದನ್ನೇ ಅವಳಿಗೂ ತಿನ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇ ಹೇಳ್ದಂಗೆ ನಾನು ಯೂಶ್ವಲಿ ಏನು ನಾನು ಪ್ರಿಪೇರ್ ಮಾಡ್ತೀನಿ ಅದನ್ನೇ ಏನೇ ಕೊಟ್ಬಿಡ್ತೀನಿ, ಯಾನಾಗೇನೆ ಕೊಟ್ಬಿಡ್ತೀವಿ. ಸೊ ಅವಳಿಗೆ ಸಪ್ರೇಟ್ ಎಲ್ಲ ಮಾಡೋದು ಸ್ವಲ್ಪ ಕಮ್ಮಿ ಆಗಿದೆ, ಯಾವಾಗಾದರೂ ಒಮ್ಮೆ ಅಷ್ಟೇ ಏನಾದರೂ ಸಪ್ರೇಟಾಗಿ ಮಾಡಿಕೊಟ್ಟಿರ್ತೀನಿ, ಅದು ಬಿಟ್ಟರೆ ನಾವು ಮಾಡಿದ್ದೇ ತಿಂತಾಳೆ. ಸೊ ಫುಲ್ಕ ಕೂಡ ರೆಡಿ ಆಯಿತು. ಅದು ಬೀಟ್ರೂಟ್ ಹಾಕಿರೋದಕ್ಕೆ ಕಲರ್ ಆ ಥರ ಬಂದಿರೋದು ಒಂಥರ ಚೆನ್ನಾಗಿತ್ತು ಮಾತ್ರ. ಮಸ್ತಾಗಿ ಮಧ್ಯಾಹ್ನ ಊಟ ರೆಡಿ ಆಯಿತು. ಆ್ಯಕ್ಚುಲಿ Kiran ತುಂಬ ಗ್ಯಾಪ್ ಆದಮೇಲೆ ಅಡುಗೆ ಮನೆಗೆ ಬಂದು ಅಡುಗೆ ಮಾಡಿದ್ದಾರೆ. ಬಟ್ ಎಷ್ಟು ಗ್ಯಾಪಾಗಿ ಬಂದ್ರೂ ಮಾತ್ರ ಸಖತ್ತಾಗಿ ಮಾಡಿದರು ಊಟ ಮಾತ್ರ. ಸೊ ಅದು ತೆಗ್ದಿದ ತಕ್ಷಣ ಅದಕ್ಕೆ ನಾನು ಸ್ವಲ್ಪ ಬಿಸಿ ಇದ್ದಾಗೇ ತುಪ್ಪ ಹಾಕ್ಬಿಟ್ರೆ ಅದು ಸಾಫ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ಫುಲ್ಕ ಇಮಿಡಿಯೇಟಾಗಿ ಹಂಚಿಂದ ತೆಗೆದಿದ ತಕ್ಷಣ ತುಪ್ಪ ಹಾಕಿ ಇಡ್ತಾ ಇದ್ದೀನಿ. ಊಟ ಮಾತ್ರ ಮಸ್ತಾಗಿತ್ತು. Kiran ಮಾತ್ರ ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ, ಪ್ರಾಸೆಸ್ ಸ್ವಲ್ಪ ಜಾಸ್ತಿ ಇದೆ, ಟೈಮ್ ಜಾಸ್ತಿ ತೊಗೊಳುತ್ತೆ, ಬಟ್ ಟೇಸ್ಟ್ ಮಾತ್ರ ಮಸ್ತಾಯ್ತು. ಎಲ್ಲ ಖಾಲಿನೇ ಆಗೋಯ್ತು ನೋಡಿ. ಇವಾಗ ಜಸ್ಟ್ ತಿನ್ಕೊಂಡ್ವಿ, ಫುಲ್ಕನ ಖಾಲಿ, ಮತ್ತು ಇದು ಇನ್ನೂ ಇಷ್ಟಿದೆ. ಸೊ ಆಲ್ಮೋಸ್ಟ್ ಎಲ್ಲ ಖಾಲಿ. ಇವಾಗ ಕಾಫಿ ಮಾಡೋಣ ಅಂತ ಇಟ್ಟಿದ್ದೀನಿ. ಸೊ ಕಾಫಿ ಕುಡಿಯೋಣ ಅಂತ ತುಂಬ ದಿನ ಆದಮೇಲೆ ಕಾಫಿ ಕುಡಿತಿರೋದು. ಯೂಶಲಿ ಯಾವಾಗಲೂ ಟೀನೇ ಕುಡಿಯೋದು, ಬಟ್ ಇವತ್ತು Kiran ಕಾಫಿ ಮಾಡ್ತೀಯಾ ಅಂತ ಕೇಳಿದ್ರು. ಸೊ ಅದಕ್ಕೆ ನಾನು ಹಂಗೆ ಕಾಫಿ ಮಾಡ್ಕೊಂಬರೋಣ, ನಾನು ಒಬ್ಳಿಗೆ ಸಪ್ರೇಟ್ ಏನಕ್ಕೆ ಟೀ ಮಾಡೋದು ಅಂತ ಕಾಫಿ ಮಾಡ್ತಾಯಿದ್ದೀನಿ. ಊಟ ಸಕ್ಕತ್ತಾಗಿತ್ತು ನಿಜ. ಕುಡ್ದು ಕಿಚನ್ ಕ್ಲೀನ್ ಮಾಡೋಕ್ಕೆ ಪರಿಸ್ಥಿತಿ ನೋಡಿ ಹೆಂಗಿದೆ ಕಿಚನ್ದು ಅಂದರೆ, ಇಲ್ಲಿ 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 ಮಸಾಲೆ ಕಲಸಿದ್ದು ಎಷ್ಟು ಮೆಸ್ಸಾಗಿದೆ, ಇದೆಲ್ಲ ಕ್ಲೀನ್ ಮಾಡಬೇಕು. ಇದು ಬೇರೆ, ಇದು ಸ್ವಲ್ಪ ಪಾತ್ರೆ ಸ್ವಲ್ಪನೇ ಇದೆ, ಇಲ್ಲೇ ಹ್ಯಾಂಗ್ ವಾಶ್ ಮಾಡ್ಕೊಂಬಿಡ್ತೀನಿ, ಅಂದರೆ ಬಿಟ್ಟರೆ ಹಂಗೆ ಜಾಸ್ತಿ ಆಗುತ್ತೆ. ಇದೆಲ್ಲ ಡಿಶ್ ವಾಷರ್ಗೆಲ್ಲ ಹಾಕೋಕ್ಕಾಗಲ್ಲ ಈ ಥರದ್ದು. ಸೊ ಅದಕ್ಕೆಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ ಸಾಯಂಕಾಲ. ಆಚೆ ಜೇನ್ ಗೂಡು ಕಟ್ಟಿತ್ತು, ಅದನ್ನು ಓಡಿಸ್ತಾ ಇದ್ದಾರೆ ನೋಡಿ. ನಿನ್ನೆ ಹಂಗೆ ಡೋರ್ ತೆಗೆದು ನೋಡ್ತೀನಿ, ಹೊಗೆ ಹಾಕ್ಬಿಟ್ಟಿದ್ದಾರೆ ಅಲ್ಲಿ ಜೈನ್. ನಿನ್ನೆವರೆಗೂ ಇರಲಿಲ್ಲ ಅದು, ಇವತ್ತು ಬೆಳಗ್ಗೆ ಕಟ್ಟಿದೆ. ಸೊ ಅದಕ್ಕೆ ಓಡಿಸ್ತಾ ಇದ್ದಾರೆ. ಡೋರ್ ಓಪನೇ ಮಾಡಿಲ್ಲ, ಅದು ನೋಡಿದ ತಕ್ಷಣ ಕ್ಲೋಸ್, ಎಲ್ಲ ಕಡೆ ಫುಲ್ ಲಾಕ್ ಮಾಡ್ಬಿಟ್ಟಿದ್ದೀನಿ. ಏನೋ ಕೂಡ ಆಚೆ ಬಿಡ್ತಾ ಇಲ್ಲ. ಮತ್ತೆ ಬಂದು ಎಷ್ಟೊಂದಿದೆ ಅಲ್ಲಿ, ಇಲ್ಲೇ ಓಡಾಡ್ತಿದೆ ಎಷ್ಟೊಂದು. ಗ್ರೂಪಲ್ಲಿ ಆ್ಯಕ್ಚುಲಿ ಮೆಸೇಜ್ ಮಾಡಿದ್ದಾರೆ ಈ ಥರ ಎಲ್ಲ ಆಗ್ತದೆ ಅಂತ. ಸೊ ನಾವು ನೋಡಿರಲಿಲ್ಲ. ಸೊ ಇವಾಗ ಅದೆಲ್ಲ ಕಂಪ್ಲೀಟ್ ಹೋಗೋವರೆಗೂ ಡೋರೇ ಓಪನ್ ಮಾಡಲ್ಲ. ಏನಲ್ಲಿ ಆಟ ಆಡ್ತದೆ ನೋಡಿ. ಸೊ ಕಾಫಿ ಎರಡೇ ಇದೆ, ಜಾಸ್ತಿ ಇಲ್ಲ, ಇನ್ನೊಂದು ಸ್ವಲ್ಪನೇ ಇರೋದು. ಯಾಕಂದರೆ ನಾನು ಕಾಫಿ ಕುಡಿಯೋಲ್ಲ ಅಷ್ಟಾಗಿ, ಜಾಸ್ತಿ ಟೀ ಕುಡಿಯೋದಲ್ಲ. ಅತ್ತೆ ಮಾವ ಬಂದಾಗ ಅವ್ರು ಕುಡಿತಾರೆ ಅಂತ ಅಷ್ಟೇ ಇದು ಇರುತ್ತೆ. ಸೊ ಎಷ್ಟೋ ಅಪರೂಪಕ್ಕೆ ಕಾಫಿ ಮಾಡ್ತಾಯಿದ್ದೀನಿ, ನೋಡೋಣ ಯಾವ ಥರ ಇರುತ್ತೆ. ಸೊ ಊಟ ಆಯಿತು, ಕಾಫಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇಯಾನ ಅಂತೂ ಫುಲ್ ನಿದ್ದೆ ಬಂದುಬಿಟ್ಟಿದೆ, ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಅವಳು ನಿದ್ದೆ ಬಂದರೆ ತಡ್ಕೊಳ್ಳೋದಿಲ್ಲ, ಅದಕ್ಕೆ ನನಗೆ ವೆಯ್ಟ್ ಮಾಡ್ತಾಯಿದ್ಲು. ಸೊ ಅದಕ್ಕೆ ಬೇಗ ಬೇಗ ಕಾಫಿ ಕುಡಿದು ಅವಳಿಗೆ ಮಲ್ಸಕ್ಕೆ ಹೋದೆ. ಅಂತೂ ಮಲ್ಕೊಂಬಿಟ್ಟೆ, ಊಟ ಮಸ್ತ್ ತಿಂದು ಕಾಫಿ ಕುಡಿದು. ಸೊ ಈವ್ನಿಂಗ್ ಅದಕ್ಕೆ Kiran ಏನಾದರೂ ಮಾಡೋಣ ಅಂತ ಮಾಡ್ತಾ ಇದ್ದಾರೆ ಸ್ನ್ಯಾಕ್ಸ್. ಯಾರೋ ಕರಿತಿದ್ದಾರೆ ಅಲ್ಲೋಗಿದ್ಲ ಅವ್ರ ಮನೇಲಿ ಎಷ್ಟೊತ್ತು ಇದ್ದು ನೋಡಿ ಹೆಂಗಿಟ್ಕೊಂಡ್ಬಂದಿದ್ದಾರೆ ಕುಂಕುಮ. ಜೇಜಿ ಮಾಡ್ಬಿಟ್ಟು ಬಂದ ಅಲ್ಲಿ, ಅಲ್ಲೋಗಿದ್ದ. ಇವತ್ತು ಮನೇಲಿ ಸ್ಪೆಷಲ್ ಮಧ್ಯಾಹ್ನನೂ ಮಸ್ತ್ ಊಟ ಆಯಿತು. ಇವಾಗ ಅದು ಗೋಬಿ ಇದೆಯಲ್ಲ, ಅದನ್ನು ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ನೆನೆಸಿಟ್ಟಿದ್ರು. ಅದಕ್ಕೆ ಇವಾಗ ಸ್ವಲ್ಪ ಕಾರ್ನ್ಫ್ಲೋರ್ ಮೈದಾ ಅಲ್ವಾ, ಅಕ್ಕಿ ಹಿಟ್ಟು, ಸಾರಿ ಕಾರ್ನ್ಫ್ಲೋರ್ ಸ್ವಲ್ಪ ಅಕ್ಕಿ ಹಿಟ್ಟು, ಇವಾಗ ಸ್ವಲ್ಪ ಮೈದಾ. ಹೀಗೆ ಬಿಡು. ಗೋಬಿ ಮಾಡ್ತಾ ಇದೀವಿ. ತುಂಬ ದಿನ ಆಯಿತು ನಾವು ಈ ಥರ ಗೋಬಿ ಎಲ್ಲ ಮಾಡ್ಕೊಂಡಿಲ್ಲ ಇದರಿಂದ ಅಲ್ವಾ. ಸೊ ಇವತ್ತೇ ಗೋಬಿ. ಇನ್ನೂ ಅದು ಮಧ್ಯಾಹ್ನ ಮಾಡಿದ ಸ್ವಲ್ಪ ಇದೆ, ಏನು ಬದನೆಕಾಯಿ ಗೊಜ್ಜು. ನೈಟಿಗೆ ಸಿಂಪಲಾಗಿ ತಿನ್ಕೊಂಬರೋದಷ್ಟೇ. ಇದಕ್ಕೆ ಸ್ವಲ್ಪ ಇವಾಗ ಮೈದಾ. ಓ ನಮ್ಮ ಆಲ್ರೆಡಿ ಇದು ಬ್ಯಾಡಗಿ ಮೆಣಸಿನ್ಕಾಯಿ ಅಲ್ಲ, ಎಷ್ಟೊತ್ತು ಆಲ್ರೆಡಿ ಒಂದು 21 ಅವರಿಂದ ನೆನೆಸಿಟ್ಟಿದ್ದಾರೆ.
ಪೇಸ್ಟ್ ಮಾಡಬೇಕದು 1 ಅವರ್.
ಸ್ವಲ್ಪ ಉಪ್ಪು ಹಾಕಿದ್ದಾರೆ, ಮತ್ತು ಸ್ವಲ್ಪ ಖಾರದ ಪುಡಿ. ಇದೆಯಾ? ಹ್ಞೂ, ಅಲ್ಲಿ ಪಪ್ಪ ಖಾರದ ಪುಡಿ ಹಾಕ್ತಿದ್ದಾರೆ ನೋಡಲ್ಲಿ, ಇರು. ಸ್ವಲ್ಪ ಕಸೂರಿ ಮೇಥಿ. ಜಾಗ ಇಲ್ಲ ಇಲ್ಲಿ ಅಮ್ಮು, ಇರು. ಆದಮೇಲೆ ಅದನ್ನು ಮಿಕ್ಸ್ ಮಾಡ್ಕೊಬೇಕು. ನೆಕ್ಸ್ಟ್ ಏನು ಆ್ಯಡ್ ಮಾಡ್ತೀಯ ಅದಕ್ಕೆ?
ನೀರು ಹಾಕಿ ಅಷ್ಟು.
ಒಂದು ಸ್ವಲ್ಪ ವಾಟ್ರ್ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಗೋಬಿ.
ಸೊ ಇದನ್ನು ಟೆಸ್ಟ್ ಮಾಡೋಕ್ಕೆ ಒಂದು ಚಿಟಿಕೆ ನೀರು ಹಿಂಗೆ ಮಾಡಿದ್ರು.
ಏ ನೀರು ನೀನು ಏನಾಯ್ತು?
ವಿಡಿಯೋ ರೆಕಾರ್ಡ್ ಸ್ಟಾರ್ಟ್ ಮಾಡ್ತೀನಿ.
ಎಸ್, ಅದು ಹಾಕ್ತೀನಿ ನಾನು. ಏನಾಗ ಇವಾಗ ಫ್ರೆಶ್ ಅಪ್ ಮಾಡಿಸ್ದೆ ಅವಳಿಗೆ. ಪಾಪ ಸಾಯಂಕಾಲ ಆಗಿಬಿಡುತ್ತೆ ಸ್ನಾನ ಇವತ್ತು. ಆನಿಯನ್ನು ಮತ್ತು ಕೊತ್ತಂಬರಿ ರೆಡಿ ಇದೆ. ಎಲ್ಲಿದೆ ಕಲ್ಸಿರೋದು? ಇಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ದಾರೆ, ನೆನೆಸಿದ್ರಲ್ಲ ಅದನ್ನು. ಇದನ್ನು ಇವಾಗ ಫ್ರೈ ಮಾಡೋದು. ಗೋಬಿ ಸಾಯಂಕಾಲ ಸ್ನ್ಯಾಕ್ಸ್. ನೈಟ್ಗೆ ರೈಸ್ ಮಾಡ್ಬಿಡ್ತೇನೆ. ಇನ್ನೇನು ಹೊಟ್ಟೆ ಆಲ್ರೆಡಿ ಫುಲ್ ಆಗಿದೆ. ಮಧ್ಯಾಹ್ನ ತಿಂದಿದ್ದೆ ಚಪಾತಿ ಫುಲ್. ಈ ಸಂಧಿ ಇಟ್ಟರು ಈ ಸಂದೆಗಿಂದ ಹೋಗ್ತಿದ್ದಾಳೆ. ಆಟ ಆಡ್ಬಾರ್ದಮ್ಮ ಲೈಟ್ ಜೊತೆ. ಏ ಆಟ ಆಡ್ಬಾರ್ದು ಲೈಟ್ ಜೊತೆ ಆಗ್ತಾ. ಬಾ ಈ ಕಡೆ. ಬರಲ್ಲ, ಬಾ ಒಳಗೆ ಹೋಗೋಣ ಬಾ. ತಿನ್ನೋಣ. 1 ಅವರ್ ಮೇಲಾಯ್ತು, ಹತ್ರ ಹತ್ರ 2 ಅವರ್ಸ್ ಅಡುಗೆ ಮನೇಲಿ.
ನಾವು ಮತ್ತೆ ನಾವೇ ಎಲ್ಲ ಮಾಡ್ಕೋಬೇಕು.
ಸ್ಲೋ ರೆಡಿ. ಇನ್ನ ಗೋಬಿ ಹೋಟೆಲ್ ಸ್ಟೈಲ್ ಆಚೆ ತಿಂತೀವಲ್ಲ ಹಂಗೆ ಕಾಣಿಸ್ತಿದೆ ನೋಡಕ್ಕೆ. ನಾವು ವಾವ್.
ಇದು ಕ್ರಿಸ್ಪಿಯಾಗಿ ಮಾಡುತ್ತೆ.
ವಾವ್ Kiran, ಸೀರಿಯಸ್ಲಿ ಆಚೆ ಮಾಡ್ತಾರಲ್ಲ. ಇವಳು ಸ್ವಲ್ಪ ಇಡು.
ಸೊ ಅಷ್ಟೇ ಇವತ್ತಿನ ವ್ಲಾಗ್. ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ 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 ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ಡೈಲಿ ವ್ಲಾಗ್ಸಲ್ಲಿ ಸಿಗೋಣ. ಬಾಯ್ ಬಾಯ್.